ಆದ್ರಿಂದ ಗಾಂಭೀರ್ಯತೆ ಗೊತ್ತಿಲ್ಲ. ನಾನಿದನ್ನ ಮಾತನಾಡುವಂತ ವಿಚಾರ ನನ್ನ ಅನುಭವ ಮಾತ್ರವಲ್ಲದೆ ನಾನು ದೇಶದಲ್ಲಿ ಕಲ್ತಿರುವಂತ ಅದ್ಭುತವಾದಂತ ವಿಚಾರ. ಇದನ್ನ ನೀನು ತಿಳ್ಕೊಂಡು ನಿಮ್ಮ ಸೇವೆಗಳು ಅದ್ಭುತವಾಗಿ ಬೆಳಿಬೇಕು, ಅತಿಶಯವಾಗಿ ಬೆಳಿಬೇಕು. ಕ್ರೈಸ್ತತ್ವದ ನಿಜವಾದ ಫೌಂಡೇಶನ್ ಹಾಳಾಗಿ ಹೋಗಿದೆ. ಕ್ರೈಸ್ತತ್ವದ ನಿಜವಾದಂತ ಬೆಲೆ ಹಾಳಾಗಿ ಹೋಗಿದೆ. ಇಡೀ ದೇಶದಲ್ಲಿ ಇವತ್ತು ಯಾವುದೋ ಸರ್ಕಾರಗಳು ನೋಡಿ ಸೇವಕರು ಭಯ ಪಡ್ತಾ ಇದ್ದೇವೆ, ಯಾವುದೋ ವ್ಯಕ್ತಿಗಳು ನೋಡಿ ಭಯ ಪಡ್ತಾ ಇದ್ದೇವೆ, ಯಾವುದೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನೋಡಿ ಭಯ ಪಡ್ತಾ ಇದ್ದೇವೆ, ಯಾವುದೋ ಕಾನೂನುಗಳಿಗೆ ಭಯ ಪಡ್ತಾ ಇದ್ದೇವೆ, ಯಾವುದೋ ವಿಚಾರಗಳಿಗೆ ಭಯ ಪಡ್ತಾ ಇದ್ದೇವೆ. ಕಾರಣ ನಮಗೆ ಸರಿಯಾದಂತ ಫೌಂಡೇಶನ್, ಅಸ್ತಿವಾರ ಇಲ್ಲದೆ ಇರೋದು. ಅಂತ ವಿಚಾರವನ್ನು ತಿಳಿಸುವುದಕ್ಕೆ ಬಂದಿದ್ರೆ ನಾನು ಕೂಡ ಮತ್ತೊಬ್ಬರ ಹಾಗೆ ಹಣದಾಶೆ ಉಳ್ಳವನಾಗ್ಬಿಡ್ತೇನೆ, ಹೊಟ್ಟೆಪಾಡಿಗಾಗಿ ಬಂದವನಾಗ್ತೇನೆ. ಆದ್ರೆ ನಾನು ಇದನ್ನ ನಿಂಗೆ ತಿಳಿಸುವಂತ ವಿಚಾರ ನಿನ್ನ ಸೇವೆಯ ದಿಕ್ಕನ್ನೇ ಬದಲಾಯಿಸ್ತದೆ, ನಿನ್ನ ಸೇವೆಯ ಮನಸ್ಥಿತಿಯನ್ನ ಬದಲಾಯಿಸ್ತದೆ, ನಿನ್ನ ದರ್ಶನವನ್ನ ರೀಚ್ ಆಗ್ಲಿಕ್ಕೆ ನಿನಗೆ ಬೇಕಾದ ಪುಷ್ಟಿಯನ್ನು ಕೊಡುವಂತ ಸಂಗತಿಗಳು ಇವತ್ತು ನಾನು ನಿಮ್ಗೆ ತಿಳಿಸ್ತೇನೆ. ಹಲ್ಲೆಲೂಯಾ. ನಾನು ನಿಮ್ಮನ್ನ ಯಾವ ದೇಶಕ್ಕೆ ಸಾಗ ಕಳಿಸುತ್ತೇನೋ,
ಅದರ ಕ್ಷೇಮ, ಅದರ ಕ್ಷೇಮ.
ಇದನ್ನೆಲ್ಲ ಬರೀ ಎಲೆಕ್ಷನ್ ಬಂದಾಗ ಪ್ರಾರ್ಥನೆ ಮಾಡ್ತೀನಿ. ನಾನು ಬಿ ಫ್ರಾಂಕ್ ಆಗಿ ಮಾತನಾಡ್ತೇನೆ, ಫ್ಯಾಕ್ಟ್ಗಳನ್ನ ನಾನು ನಿಮಗೆ ತಿಳಿಸ್ತೇನೆ. ಏನ್ ನಡೀತಾ ಇದೆ ಈ ದೇಶದಲ್ಲಿ, ಯಾಕೆ ಉಜ್ಜೀವನ ಬರ್ತಾ ಇಲ್ಲ, ಯಾರು ಕೆಲವರು ಮಾತ್ರ ಮೇಲಿದ್ದಾರೆ, ಇನ್ನೆಲ್ಲ ಸೇವಕರುಗಳು ಎಲ್ಲೋ ಕೆಳಗಡೆ ನಿಂತ್ಕೊಂಡಿದ್ದಾರೆ. ಕಾರಣ ಏನು, ಏನ್ ಆಗ್ತಾ ಇದೆ ದೇಶದಲ್ಲಿ, ಏನ್ ತಿಳ್ಕೊಳಕ್ ಆಗ್ತಾ ಇಲ್ಲ, ಯಾವ ವಿಚಾರ ತಿಳ್ಕೊಳಕ್ ಆಗ್ತಾ ಇಲ್ಲ, ಯಾಕೆ ಎಷ್ಟೋ ಮೊಂಡತನದ ಸೇವಕರುಗಳು ಇವತ್ತು ಏನನ್ನು ತಿಳ್ಕೊಳ್ಳದೆ ತಿಳ್ಕೊಂಡಿದ್ದೇವೆ ಮತ್ತು ಭ್ರಮೆಯಲ್ಲಿ ಬದುಕ್ತಾ ದೇವರ ಸೇವೆಯ ಮಹಿಮೆಯನ್ನ ಕಳ್ಕೊಂಡಿದ್ದೇವೆ. ನಾವೆಲ್ಲರೂ ಕೂಡ ಮೇಲೆದ್ದೊಳ್ಬೇಕು. ನೀವೆಲ್ಲರೂ ಅತಿ ಶ್ರೇಷ್ಠವಾದವರೇ, ಎಲ್ಲ ದೇವರ ಸೇವಕರು ಅದ್ಭುತವಾದವರೇ, ಅತಿಶಯವಾದವರೇ. ನಾನು ಎರಡು ಸಂಗತಿಗಳಿಂದ ನಾನು ಈ ಲೀಗಲ್ ಕಾರ್ಯಗಳನ್ನ ಸೇವಕರು ತಿಳಿಸಲಿಕ್ಕೆ ಆಚೆ ಬಂದಿರುವಂತದ್ದು. ಒಂದು ಪೂರ್ವಕಾಲ ವೃತ್ತಾಂತ 12ನೇ ಅಧ್ಯಾಯ 38ನೇ ವಚನ. ಒಂದು ಪೂರ್ವಕಾಲ ವೃತ್ತಾಂತ 12:38ನೇ ವಚನ ಈ ರೀತಿಯಾಗಿ ಬರೆದಿದೆ.
ದಾವೀದನನ್ನು
ದಾವೀದನನ್ನು
ಇಸ್ರಾಯೇಲರೆಲ್ಲರ ಅರಸನನ್ನಾಗಿ
ಇಸ್ರಾಯೇಲ್ಯರೆಲ್ಲರ ಅರಸನನ್ನಾಗಿ ಮಾಡುವುದಕ್ಕೋಸ್ಕರ ಯುದ್ಧ ನಿಪುಣರಾದ ಎಲ್ಲಾ ಸೈನಿಕರು ಪೂರ್ಣ ಮನಸ್ಸಿನಿಂದ ಹೆಬ್ರೋನಿಗೆ ಬಂದರು.
ಮಾಡುವುದಕ್ಕೋಸ್ಕರ ಯುದ್ಧ ನಿಪುಣರಾದ ಈ ಎಲ್ಲಾ ಸೈನಿಕರು ಪೂರ್ಣ ಮನಸ್ಸಿನಿಂದ ಹೆಬ್ರೋನಿಗೆ ಬಂದರು. ಉಳಿದ ಎಲ್ಲಾ ಇಸ್ರಾಯೇಲ್ಯರು
ಉಳಿದ ಎಲ್ಲಾ ಇಸ್ರಾಯೇಲ್ಯರು ದಾವೀದನಿಗೆ ರಾಜ್ಯಾಭಿಷೇಕ ಮಾಡಲು ಏಕ ಮನಸ್ಸುಳ್ಳವರಾಗಿದ್ರು.
ದಾವೀದನಿಗೆ ರಾಜ್ಯಾಭಿಷೇಕ ಮಾಡುವುದಕ್ಕೆ ಏಕ ಮನಸ್ಸುಳ್ಳವರಾಗಿದ್ದರು.
ಇಲ್ಲಿಬ್ಬರ ಬಗ್ಗೆ ಬರೆಯಲ್ಪಟ್ಟಿದೆ. ಒಬ್ಬರು ಯುದ್ಧ ನಿಪುಣರು, ಇನ್ನು ಇಸ್ರಾಯೇಲ್. ಇವರಿಬ್ಬರ ಆಸೆ ಏನಾಗಿತ್ತು? ದಾವೀದನನ್ನ ರಾಜನಾಗಿ ಮಾಡುವ ಆಸೆ ಇತ್ತು. ಅವ್ರಿಗೆ ಬೇರೆ ಇನ್ನೇನು ಆಸೆ ಇರಲಿಲ್ಲ, ಬೇರೆ ಇನ್ಯಾವ ಆಲೋಚನೆ ಇರಲಿಲ್ಲ, ಭಿನ್ನಾಭಿಪ್ರಾಯಗಳಿರ್ಲಿಲ್ಲ, ಡಿವಿಷನ್ಸ್ ಇರಲಿಲ್ಲ. ಎಲ್ರಿಗೂ ಒಂದೇ ಒಂದು ಆಸೆ ಇತ್ತು. ಏನು? ಯುದ್ಧ ನಿಪುಣರಿಗೂ ಇಸ್ರಾಯೇಲ್ರಿಗೂ ಒಂದೇ ಆಸೆ, ದಾವೀದ ಅರಸನಾಗಬೇಕು. ಹಲ್ಲೆಲೂಯಾ. ಇಡೀ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಈ ಒಮ್ಮತ, ಈ ಒಮ್ಮನಸ್ಸು ಬಂದಾಗಲೇ ಈ ದೇಶವನ್ನು ನಾವು ಗೆಲ್ಲಲಿಕ್ಕೆ ಸಾಧ್ಯ. ಈ ದೇಶದ ಅಧಿಕಾರಿಗಳಿಗೆ ವಿರುದ್ಧವಾಗಿ ಪ್ರವಾದನೆಗಳು ಮಾಡ್ಲಿಕ್ಕೆ ಸಾಧ್ಯ. ಈ ದೇಶದ ಎಂತ ದೊಡ್ಡ ವ್ಯಕ್ತಿನೇ ಆಗಿರ್ಲಿ, ಪ್ರಸಂಗಿಗಳಾಗಿ, ಪವಿತ್ರಾತ್ಮ ಭರಿತರಾಗಿ ಈ ವಾಕ್ಯವನ್ನ ಇದ್ದಂಗೆ ಇದ್ದಂಗೆ ಪ್ರಸಂಗಿಸುವಂತ ಅಭಿಷಿಕ್ತರು ಎದ್ದೊಳ್ಬೇಕಾದ್ರೆ ನಮ್ಮೆಲ್ಲರ ಮನಸ್ಥಿತಿ ಒಂದೇ ಆಗ್ಬೇಕು. ಇಸ್ರಾಯೇಲ್ಯರು ಯುದ್ಧ ನಿಪುಣರು, ಇಲ್ಲಿ ಬಂದಿರುವಂತ ನೀವೆಲ್ಲರೂ ಯುದ್ಧ ನಿಪುಣರು, ನಿಮ್ಮ ಹಿಂದೆ ಇರುವಂತ ನಿಮ್ಮ ವಿಶ್ವಾಸಿಗಳು ಇಸ್ರಾಯೇಲ್ಯರು. ನಮ್ಮೆಲ್ಲರ ಆಸೆ ಏನಾಗಬೇಕು? ಯೆಹೋವ ದೇವರು, ಸೃಷ್ಟಿಕರ್ತನಾದ ದೇವರು, ರಾಜಾದ ರಾಜನು, ದೇವಾದ ದೇವನು, ಸೃಷ್ಟಿಕರ್ತನಾಗಿರುವಂತ ಆ ಯೇಸು ಕ್ರಿಸ್ತನು ಈ ದೇಶದ ರಾಜನಾಗಬೇಕೆಂಬ ಒಂದೇ ಆಸೆ ನಮ್ಮೆಲ್ಲರೊಳಗಡೆ ಬಂದಾಗಲೇ ದೊಡ್ಡ ಉಜ್ಜೀವನ ಕಾಣ್ಲಿಕ್ಕೆ ಸಾಧ್ಯ. ಇವತ್ತಿನ ದಿನ ಭಿನ್ನಾಭಿಪ್ರಾಯಗಳು ಯಾಕೆ? ಯಾಕೆ ಡಿವಿಷನ್ಸ್ಗಳು ಯಾಕೆ? ಮೇಲು ಕೀಳು ಯಾಕೆ? ನಾವು ದೊಡ್ಡವನು ಚಿಕ್ಕವನು ಅನ್ನುವಂತ ಭೇದ ಭಾವಗಳು ಯಾಕೆ? ಕಾರಿರುವಂತ ಸೇವಕ, ಕಾರಿಲ್ಲದೆ ಇರುವಂತ ಸೇವಕ ಅನ್ನುವಂತ ಭಿನ್ನಾಭಿಪ್ರಾಯಗಳು ಯಾಕೆ? ಚರ್ಚ್ ಬಿಲ್ಡಿಂಗ್ ಇದೆ, ಚರ್ಚ್ ಬಿಲ್ಡಿಂಗ್ ಇಲ್ಲ ಅನ್ನುವಂತ ತಾರತಮ್ಯ ಯಾಕೆ ಅಂತಂದ್ರೆ, ನಮಗೆ ನಮ್ಮೆಲ್ಲರಿಗೂ ಕೂಡ ಒಂದೇ ಆಸೆ ಇಲ್ಲ. ಆ ಆಸೆ ಏನಿಲ್ಲ ಅಂತಂದ್ರೆ, ನನ್ನ ದೇಶದಲ್ಲಿ ದೇವರು ರಾಜನಾಗಿ ಆಳ್ವಿಕೆ ಮಾಡಬೇಕೆಂಬಂತ ಆಸೆ ನಮ್ಮಿಂದ ದೂರ ಆಗಿರೋದ್ರಿಂದ ನಾವು ಅರಸರುಗಳಾಗಿ ಮಾರ್ಪಟ್ಟಿದ್ದೇವೆ. ನಾವು ಅರಸರುಗಳಾಗಿ ಮಾರ್ಪಟ್ಟಿರೋದ್ರಿಂದ ನಮ್ಮ ರಾಜಾದ ರಾಜನು ಈ ದೇಶದ ಅರಸನಾಗಲಿಲ್ಲ. ದೇವರ ಪ್ರಾರ್ಥನೆಯಲ್ಲಿ, ಕರ್ತನ ಪ್ರಾರ್ಥನೆಯಲ್ಲಿ ಒಂದು ಪ್ರಾರ್ಥನೆ, ನಿನ್ನ ರಾಜ್ಯವು, ನಿನ್ನ ರಾಜ್ಯ ಬರಲಿ. ಆ ರಾಜ್ಯದಲ್ಲಿ ರಾಜನ ಯಾರು? ಎಲ್ಲರೂ ಪ್ರಾರ್ಥನೆ ಮಾಡ್ತೀವಿ, ಪರಲೋಕದ ದೇವರೇ ನಮ್ಮ ದೇಶದಲ್ಲಿ ನಿನ್ನ ರಾಜ್ಯ ಬರಬೇಕು. ಸರಿ, ನಮ್ಮೆಲ್ಲರ ಆಸೆ ಅದೇ ರೀತಿ ಪ್ರಾರ್ಥನೆ ಆಗಿದ್ರೆ ಆ ರಾಜಸ್ಥಾನದಲ್ಲಿ, ಆ ರಾಜ್ಯದಲ್ಲಿ ರಾಜನ ಯಾರಾಗ್ಬೇಕು? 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 ಯಾರಾಗಿದ್ದೀವಿ? Question mark. ನನ್ನ ಸೇವೆಯಲ್ಲಿ ನಾನೇ ರಾಜ, ನಿಮ್ಮ ಸೇವೆಗಳಲ್ಲಿ ನೀವೇ ರಾಜ, ಇನ್ನೊಂದು ರಾಜ್ಯದಲ್ಲಿ ಯಾರೋ ದೊಡ್ಡ ಸೇವಕ ಇದ್ರೆ ಆತನೇ ರಾಜ. ಈ ರೀತಿಯಾಗಿ ನಾವು ರಾಜರುಗಳಾಗಿ ಮಾರ್ಪಟ್ಟಿರೋದ್ರಿಂದ ಆ ರಾಜನು ಈ ದೇಶದ ರಾಜನಾಗಿ ತನ್ನ ಮಹಿಮೆಯಲ್ಲಿ ಇಳಿದು ಬರುವುದಕ್ಕೆ ತಡೆಗಳಾಗಿ ನಿಂತಿದ್ದೇವೆ. This is, ನಾನು ಹೇಳ್ದೆ, ನಾನು ಅವಾಗಲೇ ಹೇಳಿದೆ, ನಾನು ಎಲ್ಲ ಯಾರ ಮುಖದಾಕ್ಷಿಣ್ಯಕ್ಕೂ ಮಾತನಾಡೋದಿಲ್ಲ, ನಾನು ನೇರವಾಗಿ ನಿಮಗೆ ಸತ್ಯ ಸಂಗತಿಗಳು ತಿಳಿಸ್ತೇನೆ. ಒಂದು, ನಮ್ಮೆಲ್ಲರ ಆಸೆ ಕ್ರಿಸ್ತನು ನಮ್ಮ ದೇಶದ ರಾಜನಾಗಬೇಕು. ತೀರ್ಮಾನ ತೆಗೆದುಕೊಳ್ಬೇಕು ನಾವು, ನನ್ನ ದೇಶಕ್ಕೆ ನೀನ್ ರಾಜನಾಗ್ಬೇಕು. ನನ್ನ ಆಸೆ ಅದೇ ಆದ್ರೆ, ಗೋಪಿನಾಥ್ ಪಾಸ್ಟರ್ ಆಸೆ ಅದೇ ಆದ್ರೆ, ಎಲ್ಲ ವೆಸ್ಲಿ ಪ್ರಭು ಪಾಸ್ಟರ್ ಮನಸ್ಥಿತಿ ಅದೇ ರೀತಿ ಆದ್ರೆ, ವಿಜಯ್ ಕುಮಾರ್ ಪಾಸ್ಟರ್ ಅವರ ಮನಸ್ಥಿತಿ ಹಂಗೆ ಆದ್ರೆ, ಮಹಾರಾಷ್ಟ್ರ ಪಾಸ್ಟರ್ ಎಲ್ಲರದ್ದು ಒಂದೇ ಮನಸ್ಥಿತಿ ಆದ್ರೆ ಯಾರು ಹೆಚ್ಚಿಸ್ಕೊಳ್ಳಲ್ಲ, ಯಾರು ಗರ್ವ ಪಡಲ್ಲ, ಯಾರು ಒಬ್ರನ್ನೊಬ್ರು ಕೀಳಾಗಿ ನೋಡಲ್ಲ. ನಾವೆಲ್ಲರೂ ಯುದ್ಧ ನಿಪುಣರಾಗಿ ಕ್ರಿಸ್ತನೊಬ್ಬನನ್ನೇ ರಾಜನನ್ನಾಗಿ ಮಾಡುವಾಗ ಎಲ್ಲರೂ ಒಬ್ರಿಗೊಬ್ರು ಗೌರವಿಸ್ಕೊಳ್ತೇವೆ, ಪ್ರೀತಿಸ್ಕೊಳ್ತೇವೆ, ಉಜ್ಜೀವನ ತಾನಾಗಿ ಆರಂಭ ಆಗುತ್ತೆ. ಎರಡನೇದಾಗಿ ನಾನು ಯಾಕೆ ಹೊರಗಡೆ ಬಂದಿದ್ದೀನಿ ಇವತ್ತು ಜನರಿಗೆ ಸತ್ಯ ತಿಳಿಸೋದಕ್ಕೆ ಅಂತಂದ್ರೆ, ಲೂಕನ ಬರೆದ ಸುವಾರ್ತೆ 1ನೇ ಅಧ್ಯಾಯ 74, 75ನೇ ವಚನ.
ಹೀಗೆ ನಾವು ನಮ್ಮ ವೈರಿಗಳ ಕೈಯಿಂದ, ಹೀಗೆ ನಾವು ನಮ್ಮ ವೈರಿಗಳ ಕೈಯಿಂದ
ಹೀಗೆ ನಮ್ಮ ಒಂದೊಂದು ಹೀಗೆ ನಾವು ಅಂದ್ರೆ ಯಾರು?
ಹೀಗೆ ನಾವು
ಕೇವಲ ಕೆಲವರು ಮಾತ್ರ ಇರ್ತೀವ? ಇಲ್ಲ. ನಮ್ಮ ದೇಶ ತೆಗೆದುಕೊಳ್ಳೋಣ, ಬೇರೆ ದೇಶಗಳು ಬೇಡ. ಈಗ ನಮ್ಮ ದೇಶ ತೆಗೆದುಕೊಳ್ಳೋಣ, ನಮ್ಮ ಕರ್ನಾಟಕ ರಾಜ್ಯ ತೆಗೆದುಕೊಳ್ಳೋಣ. ಹೀಗೆ ನಾವು ಅಂದ್ರೆ ನಾವೆಲ್ಲರೂ ಸೇರಿ
ನಮ್ಮ ವೈರಿಗಳ
ನಮ್ಮ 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 ವೈರಿಗಳು ಯಾರು? ನಮ್ಮ ವೈರಿಗಳು ಯಾರು? ಸುವಾರ್ಥ ವೈರಿಗಳು ಯಾರು? ಹೆಸರು ಹೇಳೋದು ಬೇಡ, ಎಲ್ರಿಗೂ ಗೊತ್ತಿದೆ ಯಾರು. ಯಾವುದೇ ವ್ಯಕ್ತಿ ಆಗಿರ್ಲಿ, ಯಾವುದೇ ವಿರುದ್ಧವಾಗಿರುವಂತವರು ನಮ್ಮ ವೈರಿಗಳು. ಸುವಾರ್ತೆಯನ್ನು ದ್ವೇಷಿಸುವವನು ವೈರಿ. ಆ ವೈರಿಗಳ
ಕೈಯಿಂದ ಬಿಡುಗಡೆ ಹೊಂದಿ,
ಕೈಯಿಂದ ಬಿಡುಗಡೆ ಹೊಂದಿ
ಭಯವಿಲ್ಲದವರಾಗಿದ್ದು,
ಭಯಪಟ್ಟವರಾಗಿ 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 ಬಾಗಿಲು ಮುಚ್ಚಿ ಇನ್ನು ಮುಂದೆ ಅಲ್ಲೆಲೂಯ ಸ್ತೋತ್ರ. ಫ್ಯಾಕ್ಟ್, ನೀವು ನನ್ನ ಜೊತೆ ಸಂಪರ್ಕಿಸಿದ್ರೆ ನಾನು ನಿಮ್ಗೆ ಸತ್ಯ ತಿಳಿಸ್ಬಿಟ್ಟು ಹೋಗ್ತೀನಿ. ತಿರುಗಿ ಭಯವಿಲ್ಲದೆ ಸೇವೆ ಮಾಡಿ, ಎಲ್ಲ ಕಂಪ್ಲೀಟ್ ಸತ್ಯವನ್ನ ನಾನು ನಿಮ್ಗೆ ತಿಳಿಸ್ಬಿಟ್ಟು ಹೋಗ್ತೀನಿ. ಆಮೇಲೆ ಅಲ್ಲಿ ಭಯ ಇಲ್ಲದವರಾಗಿ ಅಂತ ಬಂದಿದ್ಯಾ, ಭಯಪಟ್ಟವರಾಗಿ ಅಂತ? ನಿಮ್ಮಲ್ಲಿ ವಾಕ್ಯ ನೆರವೇರಿದ್ಯಾ? ನಾನು ನನಗೆ 1% 2% ಬೇಡ, ಕಂಪ್ಲೀಟ್ ಆಗಿ ನಾನು ಭಯ ಇಲ್ಲದೆ ಸ್ಟ್ರೀಟ್ ನಲ್ಲಿ ಹೋಗಿ ನಾನು ಸುವಾರ್ತೆ ಸಾರ್ತೀನಿ ಅನ್ನುವಂಥವ್ರು, ಬೀದಿಯಲ್ಲಿ ದೇವರು ಸುವಾರ್ತೆಗಳು ಸಾರ್ತೀನಿ, ನನಗೆ ಪರಿಚಯ ಇರುವಂತ ವ್ಯಕ್ತಿಗೆ ಸುವಾರ್ತೆ ಸಾರ್ತೀನಿ, ಅಧಿಕಾರಿಗಳಿಗೆ ಸುವಾರ್ತೆ ಸಾರ್ತೀನಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ಹೋದ್ರೆ ಅವ್ರ ಜೊತೆ ಕುತ್ಕೊಂಡು ಆತನಿಗೆ ಸುವಾರ್ತೆ ಸಾರ್ತೀನಿ, ಎಲ್ಲೋ ದೇವರನ್ನ ಕರ್ಕೊಂಡು ಹೋಗ್ತೇನೆ, ಯಾವುದೋ ಅಧಿಕಾರಿಗಳ ಮುಂದೆ ಹೋಗ್ತೇನೆ, ಪಾಸ್ ಹೇಳಿದ್ರು ರಾಜಕೀಯ ವ್ಯಕ್ತಿಗಳ ಹತ್ರ ಹೋಗ್ತೇವೆ. ನೀನ್ ರಾಜಕೀಯ ಹತ್ರ ವ್ಯಕ್ತಿ ಹತ್ರ ಹೋದಾಗ ನೀನು ಹೇಳುವಂತ ಸಾಮರ್ಥ್ಯ, ನಾನು ಯೇಸು ಕ್ರಿಸ್ತನಿಗೆ ಸಂಬಂಧಪಟ್ಟವನು ಸರ್, ನಾನು ನಿನಗೋಸ್ಕರ ಬೈಬಲ್ ತಗೊಂಡ್ಬಂದಿದ್ದೀನಿ, ತೆಗೆದುಕೊಳ್ಳಿ ಸರ್ ಅಂತ ಹೇಳುವಂತ ಧೈರ್ಯ. ಪೊಲೀಸ್ ಸ್ಟೇಷನ್ಗೆ ನಿನ್ನ ಕರೆಸಿದಾಗ ಚರ್ಚ್ ನಡೆಸ್ತಾ ಇದೆಯಾ ಅಂತಂದ್ರೆ, ಏನೋ ನಡೆಸ್ತಾ ಇದ್ದೀನಿ ಸರ್, ನೀವ್ ಹೇಳಿ ಸರ್. ಇಲ್ಲಿ ಪ್ರಸಂಗ ಅಲ್ಲೇಲೂಯ. ಸ್ಟೇಷನ್ಗೆ ಹೋದಾಗ ಹೌದು ಸರ್, ಅಪರಾಧಿಯ ಹಾಗೆ ಭಯಪಟ್ಟವನಾಗಿ ಕುಳಿತು ನೀನು ಒಂದು ಸ್ಟೇಷನ್ಗಾಗ್ಲಿ ಅಥವಾ ಒಂದು ಅಧಿಕಾರಿ ಮುಂದೆ ಹೋಗಿ ಕ್ರಿಸ್ತನ ಪರವಾಗಿ ಗಂಟಲೆತ್ತಿ ಮಾತನಾಡುವುದಕ್ಕೆ ಸ್ವರ ಬರದೆ ಹೋದ್ರೆ ನಿನ್ನಲ್ಲಿ ಭಯ ಇದೆ ಅಂತ. ನೀನು ಎಲ್ಲೆಲ್ಲಿ ಹೋಗ್ತೀಯೋ, ನಿನ್ನ ಚರ್ಚ್ನಲ್ಲಿ ಅಲ್ಲ, ಚರ್ಚ್ ಬಿಟ್ಟು ಹೊರಗಡೆ ಹೋಗ್ತೀಯೋ, ಹೊರಗಡೆ ಹೋದಾಗ ಧ್ವನಿ ಎತ್ತಿ ಯೋಹಾನನಾಗೆ ಮಾತನಾಡದೆ ಹೋದ್ರೆ ನಿನ್ನೊಳಗಡೆ ಭಯ ಇದೆ. ಆ ಭಯ ತೊಲಗಿ ಹೋಗಿ ಎಲ್ಲರೂ ದೈವಿಕ ಮಹಿಮೆ ತುಂಬಲ್ಪಟ್ಟವರಾಗಿ ಭಯವಿಲ್ಲದವರಾಗಿ ಸೇವೆ ಮಾಡಬೇಕು. ನಾನು ಇಡೀ ದೇಶದಾದ್ಯಂತ ಪ್ರಯಾಣಗಳನ್ನ ಬೆಳೆಸಿದಾಗ, ಪ್ರಸಂಗಗಳು ಮಾಡುವಾಗ ನಾನು ಎಷ್ಟೋ ಜನರ ಸೇವಕರ ಪ್ರಸಂಗಗಳು ಕೇಳಿಸ್ಕೊಂಡಿದ್ದೇನೆ, ಬಹಳ ಆರ್ಭಟಿಸುವಂತ ಪ್ರಸಂಗಗಳು. ಬಟ್ ಅವರ ಮೇಲೆ ತೊಂದರೆಗಳು, ಹಿಂಸೆಗಳು, ಪೊಲೀಸ್ ಸ್ಟೇಷನ್ ಹೋದಾಗ ಅವರು ಪ್ರಾಯ ಯೂದ ಕುಲದ ಸಿಂಹದ ಮರಿಗಳ ಹಾಗೆ ಆರ್ಭಟಿಸುವಂತವರು. ಸನ್ನಿವೇಶಗಳು ಬಂದಾಗ ಯೂದ ಕುಲದ ಸಿಂಹದ ಮರಿ ಅಲ್ಲ, ಅವರ ಸ್ಥಿತಿ ನೋಡುವಾಗ ಬಹಳ ಆಲೋಚನೆ ಮಾಡುವಂತ ಸಂಗತಿಗಳು. ಸೇವೆಗಳನ್ನ ಬಿಟ್ಟು ಹೋಗುವಂತವ್ರು ಎಷ್ಟೋ ಜನ. ಸೇವೆ ಬೇಡ ಈ ಸ್ಥಳದಲ್ಲಿ, ಇನ್ನೊಂದು ಸ್ಥಳದಲ್ಲಿ ದೇವ್ರು ನನಗೆ ಇಲ್ಲಿ ಹಿಂಸೆ ಆದ್ರೆ ಇಲ್ಲಿ ಸೇವೆ ನನಗೆ ದೇವ್ರು ಕೊಟ್ಟಿಲ್ಲ. ವಿಶ್ವಾಸಿಗಳನ್ನೆಲ್ಲ ಬಿಟ್ಟು ವಿಶ್ವಾಸಿಗಳು ಚದರಿ ಹೋಗಿ, ಸೇವೆಗಳು ಚದರಿ ಹೋಗಿ, ಭಯಪಟ್ಟವರಾಗಿ ಬೇರೆ ಸ್ಟೇಟ್ಗಳಿಗೆ ಓಡಿದಂತ ಜನರು ಎಷ್ಟೋ ಜನ. ಇಂಥ ಕಾಲಘಟ್ಟಲೆಯಲ್ಲಿ ದೇವರ ಸೇವಕರಾದಂತ ನೀವು ಯಾವ ರೀತಿಯಾದಂತ ಸೇವೆ ಮಾಡ್ತಾ ಇದ್ದೀರಿ? ದೇವರು ಇಷ್ಟಪಡ್ತಾ ಇರುವಂತದ್ದು ಭಯವಿಲ್ಲದವರಾಗಿ ಸೇವೆ ಮಾಡಬೇಕು. ಸೊ ಹಾಗಾಗಿ ಆ ವಿಚಾರಗಳನ್ನ ನಿಮ್ಮ ಮುಂದೆ ತಿಳಿಸುವುದಕ್ಕೆ ಬಂದಿದ್ದೇನೆ.